ನಮಸ್ತೆ, ನಾನು ಡಾಕ್ಟರ್ ಅಕ್ಷತಾ ಅಂತ. ಈ ಸಿನಿಮಾಗೆ ಒಂದು ಪ್ಯಾಥೋ ಸಾಂಗ್ ಏನು ಬಂತಲ್ಲ, ಅದನ್ನು ಕೊರಿಯೋಗ್ರಾಫ್ ಮಾಡಿದ್ದೀನಿ ಮತ್ತು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ ರಘುರಾಮ್ಗೆ ಹಾಗೂ ನಿಶ್ಚಿತಾ ಶೆಟ್ಟಿಗೆ. ಫಿಲಮು ಈಗ ಜನ ಮುಂದೆ ಇದೆ, ಸೊ ಪ್ರೇಕ್ಷಕರು ನೋಡಬೇಕಾಗಿದೆ. ನಮ್ಮ ಸಿನಿಮಾನ ಗೆಲ್ಲಿಸ್ರಿ ಅಂತ ನಾನು ಬೇಡ್ಕೋತಾ ಇದ್ದೀನಿ. ಯಾಕಂದರೆ ಎಲ್ಲ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ. ಸೊ ಈಗ ನಿಮಗೆ ಗೊತ್ತು, story is the hero, content is the hero. So ಅವರು ಇವರು ಅಂತ ನೋನ್ ಆರ್ಟಿಸ್ಟ್ಸ್ ಇಲ್ಲದಲ್ಲೇ ಹೊಸಬ್ರು ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಮೂವಿ ಬಂದಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಹಾರೈಕೆ ರಘುರಾಮ್ ಮೇಲೆ, ನಿಶ್ಚಿತಾ ಶೆಟ್ಟಿ ಮೇಲೆ, ಇಡೀ mayavi ತಂಡದ ಮೇಲೆ ಸದಾ ಇರಲಿ. Thank you.
ಹಾಂ, ತುಂಬ ಚೆನ್ನಾಗಿದೆ ಸರ್ ಫಿಲಮು. ಕುಟುಂಬ ಸಮೇತ ಎಲ್ಲರೂ ಕೂತ್ಕೊಂಡು ನೋಡ್ತಕ್ಕಂಥ ಫಿಲಮು. ಈಗಿನ ಮಕ್ಕಳಿಗೆ ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ರಘುರಾಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಒಂದ್ಸರಿ ಹೇಳ್ದೆ ಆಲೇ. ಹಾಂ, ಚೆನ್ನಾಗಿ ಬಂದಿದೆ ಮೂವಿ, ಸಸ್ಪೆನ್ಸ್ ಇದೆ. ಆಮೇಲೆ ಹೀರೋ ಏನೇ ಕಲ್ಪ್ರಿಟ್ನ ಹುಡುಕಿದ್ರು ಸಾಯ್ಸಕ್ಕೆ ಹೋಗೋದಿಲ್ಲ. ರೌಡಿಸಮ್ ಇದ್ರೂ ಇಲ್ಲಿ ರ ಹೀರೋ ರೌಡಿ ಥರ ಬಿಹೇವ್ ಮಾಡಿಲ್ಲ. ಸೊ ಸಾಯಿಸದೆ ಅದು ಒಂದು ಒಳ್ಳೆ ಸಂದೇಶ, ಕಾನೂನು ಯಾರು ಕೈಗೆ ತಗೋಬಾರ್ದು ಅನ್ನೋದಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಆಮೇಲೆ ರಘು ಅವರು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ನು ಸಹ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳೆಲ್ಲ ಈಗಿನ ಯಾರೋ ಫೇಸ್ಬುಕ್ಕಲ್ಲೂ ಇನ್ಸ್ಟಾಗ್ರಾಮಲ್ಲೂ ಫ್ರೆಂಡ್ಸ್ ಮಾಡ್ಕೊಳೋದು, ಚಾಟ್ ಮಾಡೋದು ಮಾಡಿದ್ರೆ ಮುಂದೆ ಏನು ಗತಿ ಆಗುತ್ತೆ ಅನ್ನೋದಕ್ಕೆ ಒಂದು ಸಂದೇಶ ಇದೆ. ಸೊ ಚೆನ್ನಾಗಿ ಬಂದಿದೆ, ಎಲ್ಲರೂ ಕುತ್ಕೊಂಡು ನೋಡೋ ಅಂಥ ಮೂವಿ.
ಹಲೋ, ಈಗಿನ ಜನ್ರೇಷನ್ಗೆ ಇದೊಂದು ಪಾಠ ಮತ್ತು ಮೀನಿಂಗ್ಫುಲ್ ಫಿಲಮ್ ಇದೆ. ಹಾಡು ತುಂಬ ಚೆನ್ನಾಗಿದ್ದಾವೆ. ಇದಕ್ಕಿಂತ ಮುಂಚೆ ಒಳ್ಳೆ ಒಳ್ಳೆ ಫಿಲಮ್ ನೋಡಿದ್ದೀವಿ, ಆದರೆ ಇದೇ ಒಂಥರ ಸಪ್ರೇಟಾಗಿ ತುಂಬ ಚೆನ್ನಾಗಿದೆ. ಕತೆಗಿಂತ ಜಾಸ್ತಿ ಸೇಫ್ ಆಗಿರೋಕ್ಕೆ ಈಗಿನ ಹೆಣ್ಮಕ್ಳಿಗೆ, ಈಗಿನ ಮಕ್ಕಳಿಗೆ ಹೊರಗಡೆ ಹೋಗೋರು ಯಾವ ಥರ ಅಂತ ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ.
ಚೆನ್ನಾಗಿತ್ತು ಸರ್ ಮೂವಿ. ಒಂದು ಮೆಸೇಜ್ ಕೊಟ್ಟಿದಾರಲ್ಲ, ಹೇಗೆ ಅಂದರೆ ಈಗಿನ ಕಾಲದ್ದು ಓದಕ್ಕಂತ ಹೋಗ್ತಾರೆ, ಸೊ ಹೇಗೆ ಎಡವುತ್ತಾರೆ, ಸೊ ಹೇಗೆ ಫ್ಯಾಮಿಲಿ ಸಪೋರ್ಟಾಗಿ ನಿಂತ್ಕೋಬೇಕು ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. ಡೈರೆಕ್ಷನ್ಸು ಶಂಕರ್ ಅವ್ರದ್ದು ಚೆನ್ನಾಗಿ ಬಂದಿದೆ ಇದರಲ್ಲಿ. ಓವರ್ ಆಲ್ ಚೆನ್ನಾಗಿತ್ತು ಮೂವಿ, ಒಳ್ಳೆ ಮೆಸೇಜ್ ಇದೆ, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು.
ಮೂವಿ ತುಂಬ ಚೆನ್ನಾಗಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು. ಒಂದೊಳ್ಳೆ ಮೆಸೇಜ್ ಇದೆ. ಹೀರೋ ಬಂದು ಆ್ಯಕ್ಚುಲಿ ಹೆಣ್ಮಕ್ಳು ಹೆಣ್ಮಕ್ಳು ಸೇಫ್ಟಿಗೋಸ್ಕರ ಒಂದು ಸೀನ್ ಇದೆ, ಅವರೊಂದು ಸ್ಟೆಪ್ ತೊಗೊತಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. Please, I would suggest everyone, ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಿ.
ತುಂಬ ಚೆನ್ನಾಗಿದೆ movie. Hero sir, heroes, heroine ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನೇನು ಇಷ್ಟಪಡ್ತೀನಿ ಅಂದರೆ, ಲಾಸ್ಟು ಒಂದು ಮೆಸೇಜು ತುಂಬ ಇಷ್ಟ ಆಯಿತು, ಹೆಣ್ಮಕ್ಳ ಬಗ್ಗೆ ಮಾತಾಡಿರೋದು. ಅದನ್ನು ಎಲ್ಲರೂ ನೋಡಿ ಗೌರವಿಸ್ಬೇಕು ಹೆಣ್ಮಕ್ಳ ಬಗ್ಗೆ. Thank you.
Sir, ಈ ಸಿನಿಮಾ ಎಡಿಟರ್ ನಾನೇನೆ. ನಾನು ಹೇಳೋದಲ್ಲ, ಜನ ಹೇಳಬೇಕು.
ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ.
ಹೀರೋನ ಕರ್ಕೊಂಡ ತಡ್ರಿ ಬನ್ನಿ. ಮನೋಡುಗ ಸುನಾಮಿ ಕಿಟ್ಟಿ ಮಾತಾಡ್ತಾ ಇಲ್ಲಿ ಹೊಸ ಹೊಸ ಪ್ರತಿಭೆಗಳು ಬರಬೇಕು ಅಂದ್ರೆ ಅದರಲ್ಲಿ mayavi ಸಿನಿಮಾದ ಹೀರೋ ನಮ್ಮ raghu ram ಆ, ಚಿತ್ರದುರ್ಗದಿಂದ ಬಂದು ಇವತ್ತು ಇದೊಂದು ಒಂದು ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸ್ಕೊಂಡು ಒಂದು ಮೆಜೆಸ್ಟಿಕ್ ಅಲ್ಲಿ ಭೂಮಿಕಾನ ಒಂದು ಥಿಯೇಟರ್ ಸಿನಿಮಾ ರಿಲೀಸ್ ಮಾಡಿದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ. ಇವ್ರನ್ನೆಲ್ಲ ಸೇರಿಸ್ಕೊಂಡು ಮಾತೇಶ್ ಅವರು ಒಂದು ಅಷ್ಟು ಪ್ರೊಡ್ಯೂಸ್ ಮಾಡಿ, ಆ, ಯಾಕೆಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಬಡವ್ರ ಮಕ್ಕಳನ್ನ ಬೆಳೆಯೋದೆಲ್ಲ ಬೆಳೆಸಿದ್ರೆ ಮಾತ್ರ ದೊಡ್ಡವ್ರು ಆಗಕ್ಕಾಗೋದು, ಬಾಯಲ್ಲಿ ಮಾತ್ರ ಹೇಳಿದ್ರಾಗಲ್ಲ. ಈ ವಿಷಯದಲ್ಲಿ ಇವತ್ತು ಈ ಸಿನಿಮಾ ನೋಡಿದೆ, ಸಸ್ಪೆನ್ಸ್ ಥ್ರಿಲ್ಲರು, ಡೈರೆಕ್ಟ್ರು ಒಂದು ಕಂಟೆಂಟ್ ಇಟ್ಕೊಂಡು ಬೇಸಿ ಇವತ್ತು ಕನ್ನಡ ಇಂಡಸ್ಟ್ರಿ ಸಾವಿರಾರು ಸಿನಿಮಾಗಳು ಬರ್ತಿದೆ ವರ್ಷಕ್ಕೆ. ಆದ್ರೆ ಇವತ್ತು ಹೊಸ ಹೊಸಬ್ರನ್ನ ಕರ್ಕೊಬಂದು ಒಂದು ಸಿನಿಮಾ ಮಾಡಬೇಕು, ಒಂದೇನೋ ಒಂದು ಬೆಳಿಬೇಕಂತ ಮಾಡಿದ್ರೆ ಡೈರೆಕ್ಟ್ರು. ಮತ್ತೆ ತುಂಬಾ ಖುಷಿ ಆಯ್ತು. ಒಂದು ಹೆಣ್ಮಕ್ಳು ಸ್ಟೋರಿ, ಅಣ್ಣ ತಂಗಿ ಸ್ಟೋರಿ, ಕ್ಯೂಟ್ದು ಒಂದು ಫೀಲಿಂಗ್ಸು ತುಂಬ ಇಟ್ಕೊಂಡು, ಆ, ಮತ್ತೆ ಫ್ಯಾಮಿಲಿ ಒಬ್ಬನೇ ಮಗ ಇದ್ದಾಗ ಯಾವ ಥರ ಕಾಡ್ತಾನೆ, ತಂಗಿನ ಎಷ್ಟು ಪ್ರೀತಿ ಮಾಡ್ತಾನೆ, ತಾಯಿ ತಂದೆ ತಾಯಿನ ಎಷ್ಟು ಪ್ರೀತಿ ಮಾಡ್ತಾರೆ, ಸಮಾಜಕ್ಕೆ ಏನು ಮೆಸೇಜ್ ಕೊಡ್ಬೇಕು ಅನ್ನೋದು ನಮ್ಮ ರಘು ರಘು ಹೀರೋ ಆಗಿ ಆ, ಅದ್ಭುತವಾಗಿ ಮಾಡಿದ್ದಾರೆ. ಆ, ತುಂಬಾ ಖುಷಿ ಆಯಿತು. ಯಾಕೆಂದ್ರೆ ಲೈಫಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಾದ್ರೆ ತುಂಬಾ ಕಷ್ಟ. ಕಲೆ ಯಾರಪ್ಪಂದು ಸೊತ್ತಲ್ಲ. ಕಲೆನ ಇಟ್ಕೊಂಡು ಕಲೆಗಾರಾಗಿ ಆ ಊರಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಒಂದು raghu ram ಒಂದು ಹೀರೋ ಆಗಿ ಮಾಡಿದ್ದಾರೆ ಅಂದ್ರೆ ತಮಾಷೆ ಅಲ್ಲ. ಇದಕ್ಕೆಲ್ಲ ಸೂತ್ರಧಾರಿಯಾಗಿ ಆ, ಒಂದು ಒಂದಷ್ಟು ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಯಾಕೆ ನಾವು ಸುಮಾರು ಸಿನಿಮಾಗಳು ಮಾಡ್ತೀವಿ, ಫೇಲ್ಯೂರು ಪಾಸ್ ಹೋದ್ ನೆಕ್ಸ್ಟು. ಬಟ್ ಇವತ್ತು ರಿಲೀಸ್ ಆಗಿರೋ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ mayavi ತುಂಬಾ ಅದ್ಭುತವಾಗಿದೆ. ಇಡೀ ಕನ್ನಡಿಗರು ಯಾವತ್ತೂ ಹೊಸ ಹೊಸ ಸಿನಿಮಾಗಳನ್ನ ಬೆಳೆಸಿ ಆರೈಸಿ ಆಶೀರ್ವಾದ ಮಾಡಿ. ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳು ಬತ್ತಂತ ಕಟೌಟ್ ಹಾಕೊಂಡು ಹಾಲು ಉಯ್ಕೊಂಡು ಹೋಗಿ ಸಿನಿಮಾ ನೋಡೋದಲ್ಲ. ದೊಡ್ಡ ದೊಡ್ಡ ಪ್ರತಿಯೊಬ್ಬ ಕಲಾವಿದನು ದೊಡ್ಡ ದೊಡ್ಡ ಸ್ಟಾರನ್ನು ಫಸ್ಟ್ ಸಿನಿಮಾದಲ್ಲೇ ಬಂದ್ಮೇಲೆ ನೆಕ್ಸ್ಟ್ ಸಿನಿಮಾಗೆ ಸ್ಟಾರ್ ಆಗಿರೋದು. ಅದೇ ತರ ನಮ್ಮ ಆತ್ಮೀಯ ಗೆಳೆಯ raghu ram ತುಂಬಾ ಚೆನ್ನಾಗಿ ಅದ್ಭುತವಾಗಿ ಒಂದು ಆಕ್ಟ್ ಮಾಡಿ, ಒಂದು ಫೈಟ್ ಆಗಿರ್ಬೋದು, ಒಂದು ಎಮೋಷನ್ ಆಗಿರ್ಬೋದು, ಒಂದು ಕ್ಯೂಟ್ ಲವ್ ಸ್ಟೋರಿ ಆಗಿರ್ಬೋದು, ಆ ಸಾಂಗಲ್ಲಿ ಮತ್ತೆ ಆ ಫೈಟ್ ಎಲ್ಲ ತುಂಬಾ ಅದ್ಭುತವಾಗಿ ಕಾಣಿಸ್ತಾರೆ. ನೆಕ್ಸ್ಟ್ ಮಾಸ್ ಹೀರೋ ಆಗೋಕೆ ನೋಡಕ್ ಇಷ್ಟಪಡ್ತೀನಿ ನಾನು ಇವ್ರನ್ನ. ಯಾಕೆಂದ್ರೆ ಆ, ಇವತ್ತು ಹಳ್ಳಿ ಮಕ್ಕಳು ಡೆಲ್ಲಿ ಆಡ್ತಾರೆ ಅಂತ ಗಾದೆ ಕೇಳಿರ್ಬೋದು ಎಲ್ಲ ಮೀಡಿಯಾದವರು. ಏನಂದ್ರೆ ನಾನು ಇವತ್ತು ಮೀಡಿಯಾದವ್ರಿಗೆ ಹೇಳೋದು ಇಷ್ಟನೇ, ಬಡವ್ರ ಮಕ್ಕಳ ಬೆಳೆಸ್ಬೇಕು ಬೆಳೆಸ್ಬೇಕಂತಿರಲ್ಲ, ನೀವು ಮೀಡಿಯಾ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಈ mayavi ಸಿನಿಮಾನ ತಲುಪಿಸಿ ಜನ ನೋಡ್ಲಿ ಬಂದು. ಒಂದು ಆ, ಸಣ್ಣ ಸಣ್ಣ ಮೆಸೇಜಿನ ದೊಡ್ಡ ಮೆಸೇಜ್ ಆಗೋದು ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ. ಆ, ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಹೊಸ ಪ್ರಯತ್ನ ಮಾಡಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರು ಡೈರೆಕ್ಟ್ರು ಹೊಸದಾಗಿ ಬಂದಾಗ್ಲೇ ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ಸೆಕೆಂಡ್ ಸಿನಿಮಾಗೆ ಡೈರೆಕ್ಟರ್ ಆಗೋದು. ಅದೇ ಥರ ಈಗ ನಮ್ಮ ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯ್ತು. ಹಾಗೆ ನಮ್ಮ ಆತ್ಮ ಗೆಳೆಯನು ಬಂದಿದ್ದಾರೆ, ಒಂದು ಮೂವಿ ಮಾಡಿ ಹೀರೋ ಆಗಿದ್ರು, ಅವರು ಬಂದು ನಮ್ಮ ಜೊತೆಗೆ ಸಾಥ್ ಕೊಡ್ತಿದ್ದಾರೆ ಮಾಯಾವಿಗೆ. ಮತ್ತೆ ಪ್ರೊಡ್ಯೂಸರ್ಗಳಿದ್ದಾರೆ, ಮತ್ತೆ ಇಲ್ಲಿ ಒಂದು ತುಂಬಾ ಒಂದು ಅಷ್ಟು ಆರ್ಟಿಸ್ಟ್ಗಳು ಹೆಸರುಗಳು ಗೊತ್ತಿಲ್ಲ, ಆ, ತುಂಬಾ ಹೀರೋಯಿನ್ ಆಗಿರ್ಬೋದು ಅವರು ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬ್ಯುಸಿ ಇರ್ಬೋದು ಮೋಸ್ಟ್ಲಿ, ಅವ್ರ ಬಗ್ಗೆ ಹೇಳ್ಬೇಕು ಅನ್ಕೊಂಡೆ. ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಹೊಸಬರಾಗಿ. ಮತ್ತೆ ಅವರು ತಂಗಿ ಕ್ಯಾರೆಕ್ಟ್ರು ಮತ್ತೆ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಡ್ಯಾಡಿ ಆಗಿರ್ ಮತ್ತೆ ಇವ್ರ ಫ್ಯಾಮಿಲಿ ಮತ್ತೆ ಇವ್ರ ಮಿಸ್ಸಸ್ ಎಲ್ಲರೂ ಸೇರಿ ಒಂದು ಕುಟುಂಬದಾಗಿ ಒಂದು mayavi ಸಿನಿಮಾ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳೋದು ಇಷ್ಟ ಮಾಧ್ಯಮದವ್ರಿಗೆ, ಇಂಥ ಸಿನಿಮಾಗಳನ್ನ ತಲುಪಿಸಿ ಆರೈಸಿ ಆಶೀರ್ವಾದ ಮಾಡಿ. ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡು ಎಲ್ಲಾ ಕಡೆ ಪೋಸ್ಟ್ ಮಾಡಿ. ಹಾ.
ಆ, ಎಲ್ರಿಗೂ ನಮಸ್ಕಾರ. ಆ, ಈ ಥಿಯೇಟ್ರಿಗೆ ಬರ್ತಾ ಇರೋದು ಎರಡನೇ ಸರ್ತಿ. ಮೊದಲನೇ ಸರ್ತಿ ನನ್ನ ಸಿನಿಮಾ ರಿಲೀಸ್ ಆದಾಗ ಬಂದಿದ್ದೆ. ಈ ದಿನ ನನ್ನ ಆತ್ಮೀಯ ಗೆಳೆಯರು, ನಮ್ಮ ಹತ್ತಿರದ ಊರಿನವರು, ಚಿತ್ರದುರ್ಗರು, ನಾವು ಒಂದೇ ಕಡೆಯವರು. ಸೊ mayavi ತುಂಬ ಅದ್ಭುತವಾಗಿ ಬಂದಿದೆ. ಆ, ಮೊದಲ ಬಾರಿಗೆ ನಟಿಸಿದ್ರು. ಆಮೇಲೆ ಆ ಸ್ಕ್ರಿಪ್ಟ್ ಕೂಡ ಒಂದು ಸ್ವಲ್ಪ ಚೆನ್ನಾಗಿದೆ. ಆ, ಮೊದಲನೇ ಬಾರಿ ಸಿನಿಮಾ ಆಗಿರೋ ಚಿಕ್ಕ ಪುಟ್ಟ ಲೋಪದೋಷ ಇದ್ರೆ, ಬಟ್ ಆಡಿಯನ್ಸ್ಗೆ ಕಂಪ್ಲೀಟ್ ಎಂಟೈರ್ ಎರಡೆರಡು ಕಾಲು ತಾಸು ತೂಗಿಸ್ಕೊಂಡು ಹೋಗುತ್ತೆ. ಅದ್ಭುತವಾಗಿರೋ ಸಿನಿಮಾ, ಕಂಟೆಂಟ್ ಚೆನ್ನಾಗಿದೆ. ಆಮೇಲೆ ಲೈಕ್ ಏನೋ ರೇಪ್ ಅಂಡ್ ಮರ್ಡರ್ ಆಗುವಂಥದ್ದು ಮತ್ತು ಅದನ್ನು ಹೇಗೆ ಇದರಲ್ಲೊಂದು ಆ್ಯಪ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನು ಎಲ್ಲ ಕಡೆ ಆ ಥರ ಅಲರ್ಟ್ ಆಗುವಂಥ ಆ್ಯಪ್ನ ಎಂಟೈರ್ ಇಂಡಿಯಾಲಾದರೂ ಅದು ಲಾಂಚ್ ಗಿಂಚ್ ಆಗಿಬಿಟ್ರೆ ಎಲ್ಲೆಲ್ಲಿ ಏನೋ ಪ್ರಾಬ್ಲಮ್ಸ್ ಆಗುತ್ತೋ ಅದು ಬೇಗ ರೀಚ್ ಆಗುವಂಥದ್ದೆಲ್ಲ ಆಗುತ್ತೆ. ಸೊ ಒಳ್ಳೆ ಸಿನಿಮಾ, ಚೆನ್ನಾಗಿ ಮಾಡಿದ್ದಾರೆ ರಘು ಅವರು. ಒಳ್ಳೇದಾಗಲಿ, ದೊಡ್ಡ ಮಟ್ಟದಲ್ಲಿ ಬೆಳೀರಿ. Thank you so much.